ಮೈಸೂರು ಮಲ್ಲಿಗೆಯ ಪ್ರೇಮಕವಿ ಕೆಎಸ್ ನರಸಿಂಹಸ್ವಾಮಿ ಅವರ ತವರೂರಲ್ಲಿ ಸ್ವಾಗತ ಕೋರುತ್ತಿರುವ ಕಸದ ರಾಶಿಗಳು ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ವಿರುದ್ದ ಹಿಡಿಶಾಪ ಹಾಕುತ್ತಿರುವ ಸಾರ್ವಜನಿಕರು ಕೃಷ್ಣರಾಜಪೇಟೆ ತಾಲೂಕಿನ ಕಿಕೇರಿ ಪಟ್ಟಣದ ಮೈಸೂರು ಮುಖ್ಯರಸ್ತೆಯಲ್ಲಿರುವ ಕೃಷಿ ಮಾರುಕಟ್ಟೆಯ ಎದುರು ಕಸದ ರಾಶಿ ಶೇಖರಣೆಯಾಗಿದ್ದು ಇದರಿಂದ ದಿನನಿತ್ಯ ಓಡಾಡುವ ವಾಹನ ಸವಾರರ ಮೇಲೆ ಗಾಳಿಯಲ್ಲಿ ತೂರು ಬರುತ್ತಿದ್ದು ಸಾರ್ವಜನಿಕರಿಗೆ ತೊಂದರೆ ಎದುರಾಗುತ್ತಿದೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ತಾಲೂಕಿನಲ್ಲೇ ಕಿಕೇರಿ ಗ್ರಾಮ ಪಂಚಾಯಿತಿಯ ಮೇಲ್ನೋಟಕ್ಕೆ ಅಭಿವೃದ್ಧಿಯಾಗಿದ್ದು ವಾರ್ಷಿಕ ಲಕ್ಷಾಂತರ ರೂಪಾಯಿಗಳ ಆದಾಯವಿದೆ ಆದರೆ ಇಲ್ಲೇ ಕೆಲಸ ಮಾಡುವ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ಬೇಜವಾಬ್ದಾರಿ ಇಂದು ಇಲ್ಲಿ ಸುವಾಸನೆ ಪ್ರೇಮ ಕವಿಯ ತವರೂರು ಕಿಕೇರಿ ಪಟ್ಟಣ ದುರ್ವಾಸನೆ ಬೀರುತ್ತಿದೆ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇಂತಹ ಅಧಿಕಾರಿಗಳನ್ನು ಕೆಲಸದಿಂದ ವಜಾಗೊಳಿಸಿ ಕೂಡಲೇ ಬೇರೆ ಅಧಿಕಾರಿಗಳನ್ನು ನೇಮಿಸಬೇಕೆಂದು ಸಾಮಾಜಿಕ ಹೋರಾಟಗಾರ ಸಿದ್ದಾಪುರ ಕುಮಾರ್ ಒತ್ತಾಯಿಸಿದ್ದಾರೆ ಏನೇ ಮಾಡಿದ್ರು ಎಲ್ಲ ಗಲೀಜು ಎಲ್ಲ ಇಲ್ಲಿ ಹಾಕ್ತಾರೆ ರೋಡ್ ಸೈಡ್ಗೆ ಹಾಕಿ ಎಲ್ಲ ಇಲ್ಲಿ ಓಡಾಡೋಕ್ಕೆಲ್ಲ ತೊಂದರೆ ಆದೇಶದಲ್ಲಿ ಸ್ವಣ ರುಜಿನಗಳು ರೋಗ ರುಜಿನಗಳು ಬರ್ತಾಯಿದೆ ಇಲ್ಲ ಇಷ್ಟೆಲ್ಲ ಮಾಡಿದ್ರು ಇಷ್ಟು ಗಡ್ ಪಂಚಾಯತಿ ಇದ್ದು ಆದಾಯ ಬರ್ತಾಯಿದ್ರು ಯಾರು ಗಮನಕ್ಕೆ ತಗೋತಾ ಇಲ್ಲ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನು ಕೆಲಸಗಳಾಗ್ತಾ ಇಲ್ಲ ಕೇಳಿದ್ರೆ ಒಂದು ಉಡಾಪ ಉತ್ತರ ಕೊಡ್ತಾರೆ ಯಾರು ಯಾರು ಉತ್ತರ ಕೊಡ್ತಾರೆ ಪಿಡಿಒ ಅವರು ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಮಾಡಲ್ಲ ಮಾಡಲ್ಲ ಒಂದು ಯಾವುದೇ ವಿಚಾರಕ್ಕಾದ್ರೆ ಯಾರು ಪಿಡಿಒ ಯಾರು ಇಲ್ಲಿ ಪಿಡಿಒ ಚಲುವರಾಜು ಅಂತ ಹೇಳ್ಬಿಟ್ಟು ಇದು ನೋಡಿ ಇಲ್ಲಿ ಫುಲ್ ಗಲೀಜು ರೋಡ್ ಮಗಲಿ ತಂದು ಹಾಕಿದ್ದಾರೆ ಇಲ್ಲಿ ಓಡಾಡಕ್ಕೆ ಎಷ್ಟು ತೊಂದರೆ ಆಯ್ತಾ ಇದೆ ಇಷ್ಟೆಲ್ಲ ಮಾಡಿದ್ರು ಪಂಚಾಯತಿ ಇಷ್ಟು ಆದಾಯ ಇದ್ರು ಈ ಕೆಲಸ ಮಾಡ್ತಾರೆ ಕ್ಲೀನಿಂಗ್ ಮಾಡೋಕ್ಕೆ ಸ್ವಚ್ಛತೆ ಮಾಡ್ತಾ ಇಲ್ಲ ಇಲ್ಲಿ ನೋಡಿ ಇಲ್ಲೇ ಇಲ್ಲೇ ಕಾಣಿಸ್ತಾ ಇತ್ತಲ್ಲ ರೋಡ್ ರೋಡ್ ಮಗಲಿ ತಂದು ಹಾಕಿದ್ದಾರೆ ನೋಡಿ ಶಬ್ಬು ಕಿಕ್ಕೇರಿ ಚಾಮುಂಡಿ ನ್ಯೂಸ್ ಕೃಷ್ಣರಾಜಪೇಟೆ